ಬಾರದು. ಅದು 105 ಆಗಕ್ಕೆ ಶುರು ಆಯಿತು ಅಂದ್ರೆ ಏನೇನ್ರೆ ಮಾತಾಡಕ್ಕೆ ಶುರು ಮಾಡ್ತಾನೆ, ಹೌದಲ್ಲ? ಹೇ, ಮತ್ತೆ ಅದು 198ರ ಕೆಳಗೆ ಹೋತು, ಇವ ಹೋಗಕ್ಕೆ ಶುರು ಮಾಡ್ತಾನೆ. ಹಾಗ ಅಹಂ ಅಂದ್ರೆ 98.5 ಅಟ್ಟ ಇರಬೇಕು. ಅತೀ ಕಡಿಮೆನೂ ಆಗಬಾರದು, ಅತಿ ಹೆಚ್ಚು ಆಗಬಾರದು. ಹಾಗಿತ್ತು ಅಂದರೆ ಜೀವನ ಬಹಳ ಚಂದ ಇರ್ತದೆ. 98.5 ಅಹಂ. ಅಹಂ ಅಂದರೆ ಕನ್ನಡದ ಮರಾಠ್ಯಾಗ ಮೀ, ಕನ್ನಡದಾಗ ನಾ. ಎಷ್ಟು ಚಲೋ ಶಬ್ದ ಕೊಟ್ಟಾರ, ಮೀ ನಾ. ಅವರು ಇಂಗ್ಲೀಷರು ಆಯ್, ಅವರು ಒಂದು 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 ಹಿಂಗೆ ಗೀಟ್ ಇಟ್ಟವ್ರೆ ನಾ ಅಂತ ಅವ್ರಂತಾರೆ. ಎಷ್ಟು ಮಜಾ ಅದಾವ.